ಚರ್ಚೆ ಕೊನೆಯ ಭಾಗಕ್ಕೆ ಬರ್ತಾ ಇದ್ದೀವಿ. ರಮೇಶ್ ಬಾಬು ಅವರೇ, ನೀವು ಆಡಳಿತ ಪಕ್ಷದಲ್ಲಿದ್ದೀರಿ, ನಿಮ್ಮನ್ನು ಬೈತಾ ಇದ್ದಾರೆ. ಅವರ ಆಡಳಿತ ಪಕ್ಷದಲ್ಲಿದ್ದಾಗ ವಿಡಿಯೋ ಬಂದಿದ್ರೆ ನೀವು ಅವ್ರನ್ನ ಬೈತಾ ಇದ್ರಿ ಅಷ್ಟೇ. It is about the system.
ಯಾವುದೇ ಸರ್ಕಾರ ನಡೆಸೋಂಥವ್ರಿಗೆ ಉತ್ತರದಾಯಿತ್ವ, ಅಕೌಂಟಬಿಲಿಟಿ, we are answerable.
ಹೌದು ಹೌದು,
ನಾನು BJP ಥರ ಜನಕ್ಕೆ ಕಿವಿಗೆ ಹೂವು ಇಡೋ ಕೆಲಸನ ನಾನು ಮಾಡೋಕ್ಕೆ ಹೋಗೋದಿಲ್ಲ. ಪಾಪ ನನ್ನ ಸ್ನೇಹಿತರು ಹೈ ವಾಯ್ಸಲ್ಲಿ ಹೇಳ್ಬಿಟ್ರೆ ಸತ್ಯ ಬದಲಾಗುತ್ತೆ ಅಂತ ತಿಳ್ಕೊಂಡಿದ್ದಾರೆ ಚಂದ್ರು ಅವರು. ಅದೆಲ್ಲ ಪ್ರಶ್ನೆ. ನಾನು ಆಗಲೇ ಕೋಟ್ ಮಾಡಿದೆ, ಎಲ್ಲೆಲ್ಲಿ ಏನೇನು ತಪ್ಪುಗಳಾಗಿದೆ ಅಂತೇಳಿ. ಅವರು ಕಾಂಗ್ರೆಸ್ನವರೆಲ್ಲ ಬಾಚ್ಕೊಂಡ್ಬಿಡ್ತಾರೆ ಅಂತೆ. ಪಾಪ ಎಲ್ಲ ಸತ್ಯಹರಿಶ್ಚಂದ್ರ ವಂಶಸ್ಥರು BJPಯವರು, 1 ರೂಪಾಯಿ ಮುಟ್ಟಲ್ಲ, ವರ್ಗಾವಣೆ ಗೊತ್ತಿಲ್ಲ, ಪೋಸ್ಕೋ ಕೇಸ್ ಇಲ್ಲ, ಜೈಲಿಗೆ ಹೋಗಿಲ್ಲ, ಇವೆಲ್ಲ ಅವ್ರಿಗೆ ಇತಿಹಾಸ ಇರ್ತಕ್ಕಂಥವ್ರು. ಮುಖ್ಯಮಂತ್ರಿಗಳು ಜೈಲಿಗೆ ಹೋಗಿಲ್ಲ, ಅವ್ರ ಮಂತ್ರಿಗಳು ಜೈಲಿಗೆ ಹೋಗಿಲ್ಲ, ಪಾಪ ಜೈಲಲ್ಲಿ ಏನೂ ಮಾಡಿಲ್ಲ ಅವರು. ಇಡೀ ರಾಜ್ಯನ ಸುಭಿಕ್ಷವಾಗಿ ಇಟ್ಬಿಟ್ಟಿದ್ರು, 1 ರೂಪಾಯಿ ಯಾರೂ ಲಂಚ ಮುಟ್ಟಿಲ್ಲ. ಅದನ್ನೇ ಪಾಪ ಯತ್ನಾಳ್ ಅವಾಗವಾಗ ಬೀದಿಲಿ ನಿಂತ್ಕೊಂಡು ಹೇಳೋದು ಯಡಿಯೂರಪ್ಪರ ಮೇಲೆ, ಅವ್ರ ಮಕ್ಕಳ ಮೇಲೆ ಎಲ್ಲ. ಅದು ಚರ್ಚೆಗೆ ನಾನು ಹೋಗೋದಿಲ್ಲ. ನಾನು ಆಗಲೇ ಸೌಮೇಂದು ಮುಖರ್ಜಿಯವರ ರಿಪೋರ್ಟ್ನ 72 ಪೇಜ್ ರಿಪೋರ್ಟ್ನ ಪ್ರಸ್ತಾಪ ಮಾಡಿದೆ. ಆ ರಿಪೋರ್ಟು ಯಾರು ಕೊಟ್ಟಿದ್ದು, ಯಾವ ಕಾಲದಲ್ಲಿ ಕೊಟ್ಟಿದ್ದು, ನಾನು BJP ಮೇಲೆ ಆರೋಪ ಮಾಡ್ತಾ ಇಲ್ಲ. ಬಟ್ ಆ ರಿಪೋರ್ಟ್ ಬಂದಂಥ ಸಮಯದಲ್ಲಿ ಜೈಲಲ್ಲಿ ಏನೇನು ಆಗ್ತಾ ಇತ್ತು ಅನ್ನೋದನ್ನ ಅವ್ರು ಉಲ್ಲೇಖ ಮಾಡಿದ್ದಾರೆ. ಆವತ್ತು ಸಹ ಜೈಲಲ್ಲಿ ಈ ಬಾಂಬ್ ಬ್ಲಾಸ್ಟ್ ಅಕ್ಯೂಸ್ಡ್ ಇದ್ದರು ಒಳಗಡೆ, ಅವ್ರ ಹತ್ರನೂ ಸಹ ಈ ಥರವೆಲ್ಲ ಹೋಗ್ತಾ ಇತ್ತು ಅಂತ ರಿಪೋರ್ಟಲ್ಲಿದೆ. ಹಂಗಾದ್ರೆ ಆವತ್ತು ಬಾಂಬ್ ಬ್ಲಾಸ್ಟ್ನವ್ರಿಗೆಲ್ಲ ನೀವು ಒಳಗಡೆ ಹೋಗ್ತಿದ್ರಲ್ಲ, BJP ಯಾರೇ ಎಷ್ಟೆಷ್ಟು ತಗೊಂಡಿದ್ರಿ? ಹೊಟ್ಟೆ ತುಂಬ ಗಡದಾಗ ನೀವು ಊಟ ಮಾಡಿದ್ರಾ? ಇವತ್ತು ಚುನಾವಣೆಗೋಸ್ಕರ ಜನನ ಪ್ರಚೋದನೆ ಮಾಡೋಕ್ಕೋಸ್ಕರ ಆ NIA ಬಂದ್ಬಿಟ್ಟಿದೆ. NIನವರು ಬರೀ ನಿಮ್ಮ ಬೆಂಗಳೂರು ಒಂದಕ್ಕೆ ಬಂದಿಲ್ಲ. ಅದನ್ನೇ ನಮ್ಮ ACP ನಾರಾಯಣಸ್ವಾಮಿ ಅವರಾಗಲೇ ಪ್ರಸ್ತಾಪ ಮಾಡಿದ್ದು. ಇಡೀ ದೇಶದ ಎಲ್ಲ ಜೈಲಲ್ಲಿ, ತಿಹಾರ್ ಜೈಲಲ್ಲೂ ಈ ಆರೋಪಗಳಿದೆ, ಇನ್ನೊಂದು ಜೈಲಲ್ಲೂ ಇದೆ. ಇಲ್ಲಿ ಬಂದಿರತಕ್ಕಂಥದ್ದು ನೀವು ಜನ ಪ್ರಚೋದನೆ ಮಾಡೋಕ್ಕೋಸ್ಕರ ಇಲ್ಲಿ ಯಾರೋ ಇವನ್ನ ಟೆರರಿಸ್ಟ್ಗಳನ್ನ ಕೋರ್ಟ್ ಮಾಡ್ಬಿಡೋದು. ಅದೇ 2017ರಲ್ಲಿ ಟೆರರಿಸ್ಟ್ಗಳು ಇರಲಿಲ್ವಾ ಬೆಂಗಳೂರು ಜೈಲಲ್ಲಿ? ಅವ್ರ ಜೊತೆ
ನಾನು ಅದೇ ಹೇಳಿದೆ, ಅವಾಗ ಏನಾದ್ರು ವಿಡಿಯೋ ಬಂದಿದ್ರೆ ಅವಾಗ ಇದೇ ಚರ್ಚೆ ಆಗ್ತಿತ್ತು, BJP ಅವ್ರ ಸರ್ಕಾರದಲ್ಲಿ ಆಗ್ತಿದೆ ಅಂತ.
ನನಗೆ ಇತ್ತು ರಿಪೋರ್ಟೇ ಕೊಟ್ಟರಲ್ಲ. ಸೌಮೇಂದು ಮುಖರ್ಜಿ ಅವರೇನು ಕಾಂಗ್ರೆಸ್ ಪಾರ್ಟಿ ವರ್ಕರ್ ಅವರು, is a senior IPS officer, being a state human rights commission, he has given the report. ಅದನ್ನೇ ಮೇಡಮ್ ರೂಪ ಅವರು ಕೋಟ್ ಮಾಡಿದ್ದು. ಮೇಡಮ್ ಅವ್ರು ರಿಪೋರ್ಟ್ ಕೊಟ್ರಲ್ಲ, ಏನು ಯಾಕೆ ಮಾಡಿದ್ರಿ ನೀವು? IPS ಅಧಿಕಾರಿ ಒಂದು ರಿಪೋರ್ಟ್ ಕೊಟ್ಟರೆ 32 ಜನನ ಬೆಳಗ್ಗೆ ಎದ್ದು ಟ್ರಾನ್ಸ್ಫರ್ ಮಾಡಿದ್ರಿ. ಅಂದರೆ ಆವತ್ತು ನಿಮ್ಮ ಹೋಮ್ ಮಿನಿಸ್ಟರ್ ಎಲ್ಲ ಪಾಪ ಏನು ತಿಂದಲೇ ಮಲಗಿದ್ರು, ನಿಮ್ಮ ಮುಖ್ಯಮಂತ್ರಿಗಳೇನು ಬಾಚ್ಕೊಂಡಿರಲಿಲ್ಲ, ಪಾಪ ಎಲ್ಲ ಕೈಯೆಲ್ಲ ಭಾಳ ಶುದ್ಧವಾಗಿತ್ತು, ಯಾವುದೂ ನೆಕ್ಕಿರಲಿಲ್ಲ. ಪಾಪ ಕಾಂಗ್ರೆಸ್ ಬಗ್ಗೆ ದೊಡ್ಡ ದೊಡ್ಡ ಪದ ಬಳಕೆ ಮಾಡಿ ಮಾತಾಡ್ತಾರೆ. ರಾಜಕಾರಣ ಮಾತಾಡೋಕ್ಕೋದ್ರೆ ಅವ್ರಿಗಿನ್ನ ಚೆನ್ನಾಗಿ ಮಾತಾಡ್ತೀನಿ ನಾನು. ಈ ದೇಶದಲ್ಲಿ ನೀವು ಅವ್ರ ಹೆಸರು ಹೇಳ್ಕೊಂಡೇ ನಿಮ್ಮ ರಾಜಕೀಯ ಅಸ್ತಿತ್ವ ಇಟ್ಕೊಂಡಿರೋದು. ನೀವು ಮುಸ್ಲಿಂ ಹೆಸರು ಹೇಳ್ಬೇಕು, ಟೆರರಿಸ್ಟ್
ಯಾರು ಚೆನ್ನಾಗಿ ರಾಜಕಾರಣ ಮಾತಾಡ್ತೀರಿ ಅನ್ನೋದು ಪ್ರಶ್ನೆ ಅಲ್ಲ, ಗೊತ್ತಿಲ್ಲ. ಈಗಷ್ಟೇ ಸುದ್ದಿ ಬರ್ತಾ ಇದೆ, ದೆಹಲಿ ಕೆಂಪುಕೋಟೆ ಮೆಟ್ರೋ ಗೇಟ್ ನಂಬರ್ 1 ಹತ್ರ ಬಾಂಬ್ ಬ್ಲಾಸ್ಟು, 2 ಸಾವುಗಳಾಗಿದ್ದಾವೆ, 5 ಜನ ಸಾವು ಅಂತ ಸುದ್ದಿ ಬರ್ತಾ ಇದೆ. ಸಾವಿನ ಸಂಖ್ಯೆ ಇನ್ನೂ ಹೆಚ್ಚಾಗ್ಬೋದಂತೆ, ಗೊತ್ತಿಲ್ಲ. ಯಾವ ಜೈಲಿನಲ್ಲಿ ಕೂತ್ಕೊಂಡ ಟೆರರಿಸ್ಟು ಎಲ್ಲಿ ಒಳಗಡೆ ಕೂತ್ಕೊಂಡು ಏನು ಪ್ಲಾನ್ ಮಾಡಿದ್ನೋ ಗೊತ್ತಿಲ್ಲ.
ಖಂಡಿತ ಅದು ನೋಡಿ, ಅದು ಯಾವುದೇ ಸರ್ಕಾರ ಇದ್ರೆ ಸರ್ಕಾರ ಜವಾಬ್ದಾರಿ, ಅದು ತನಿಖೆ ಮಾಡೋಂಥದ್ದು.
ಅದೇ ಯಾರು ಚೆನ್ನಾಗಿ ರಾಜಕಾರಣ ಮಾಡ್ತಾರೆ ಅದು ನಿಮ್ಮಿಬ್ಬರ ಮಧ್ಯದ ಸ್ಪರ್ಧೆ, ಅನುಭವಿಸೋದು ಜನ ಅಂತ.
ನಮ್ಮಿಬ್ಬರದಲ್ಲಿ ವಾಸ್ತವ ಗೊತ್ತಾಗಬೇಕಲ್ಲ ಜನಕ್ಕೆ. ಈಗ ಜನ ಅನುಭವಿಸ್ತಾರೆ, ಜನಕ್ಕೆ ಗೊತ್ತಾಗಬೇಕಲ್ಲ. ಇವ್ರು ಪ್ರಚೋದನೆ ಮಾಡೋದನ್ನೇ ಅಷ್ಟು. ಈಗ ಇಡೀ ನೀವು ಚರ್ಚೆ ಮಾಡ್ತಾ ಇದ್ದೀರಾ, ಬರೀ ಟೆರರಿಸ್ಟ್ ಒಂದು ಮಾತಾಡ್ತಾ
ಅಲ್ಲ ರೀ, ಬಾಂಬ್ ಬ್ಲಾಸ್ಟ್
ಒಂದು ನಿಮಿಷ ಒಂದು
ಇಲ್ಲ,
ಮಾಡೋರ್ನ ಒಂದ್ ನಿಮಿಷ
ನಿಮಿಷ.
ಬರೀ ಟೆರರಿಸ್ಟ್ ಬಂದು ಮಾತಾಡ್ತಾ ಇಲ್ಲ.
ಸರ್, ಬಾಂಬ್ ಬ್ಲಾಸ್ಟ್ ಮಾಡೋರ್ನ ಬ್ರದರ್ ಅನ್ನೋ ಮನಸ್ಥಿತಿ ಬೇರೆ ಸರ್ಕಾರಕ್ಕಿಲ್ಲ, ಬ್ರದರ್ ಅನ್ನೋ ಮನಸ್ಥಿತಿ ಬೇರೆ ಸರ್ಕಾರಕ್ಕಿಲ್ಲ.
ಇದೇ ಬಾಂಬ್ ಬ್ಲಾಸ್ಟ್ ಇಟ್ಕೊಂಡೇ ರಾಜಕೀಯ ನಿಮ್ಮ ಅಸ್ತಿತ್ವ ಇರೋದು. ನಿಮ್ಮ ಅಸ್ತಿತ್ವ ಇರೋದು ಅದಕ್ಕೋಸ್ಕರ.
ರಾಮೇಶ್ವರಂ ಬ್ಲಾಸ್ಟ್ ಆದಾಗ ಇಲ್ಲ ಇದು ರಾಜಕೀಯಕ್ಕೋಸ್ಕರ ಅಲ್ಲ, ಇದು ವ್ಯವಹಾರಕ್ಕೋಸ್ಕರ ಅಂತಕ್ಕಂಥ ಮನಸ್ಥಿತಿ ಬಿಜೆಪಿ ಇಲ್ಲ.
ನಿಮ್ಮ ಅಸ್ತಿತ್ವ ಇರೋದು ಬಿಜೆಪಿ. ರೇ, ಕೊಲೆ ಆರೋಪಿಗಳು ನೀವು. ನೀವೇನ್ ಬಾಂಬ್ ಬಗ್ಗೆ ಮಾತಾಡ್ತೀರಾ?
ನಿಮ್ ಬ್ರದರ್ಸ್ಗಳು ಯಾರು?
ಮಹಾತ್ಮ ಗಾಂಧಿ ಕೊಂದೋರು ನೀವು.
ನಿಮ್ ಬ್ರದರ್ಸ್ಗಳು ಜಿಹಾದಿಗಳು.
ನಿಮ್ ಬ್ಲಡ್ ಅದು, ನಿಮ್ ಬ್ಲಡ್ ಅದು ರೇ.
ಒಪ್ಕೊಳ್ರಿ ಅದನ್ನ, ಒಪ್ಕೊಳ್ಳಿ ಅದನ್ನ.
ರೇ, ನಾಥುರಾಮ್ ಗೋಡ್ಸೆ ಬ್ಲಡ್ ನಿಮ್ದು, ನಿಮ್ದು ಬ್ಲಡ್ ರೇ.
ಸರಿ, ನಮ್ದು ಹೇಳ್ತೀವಿ ಜಿಹಾದಿ, ನಿಮ್ದು ಜಿಹಾದಿ ಬ್ಲಡ್ ಅಂತ ಹೇಳಿ.
ನಾಥುರಾಮ್ ಗೋಡ್ಸೆ ಬ್ಲಡ್ ನಿಮ್ದು. ನೀವ್ಯಾಕೆ ಇನ್ನೊಬ್ಬರ ಬಗ್ಗೆ ಮಾತಾಡ್ತೀರಾ?
ನಿಮ್ ಯೋಗ್ಯತೆ ದೇಶಕ್ಕೆ ಗೊತ್ತಿರಿ.
ನೀವು ಕೊಲೆಗಾರರು, ನೀವು ಕೊಲೆಗಾರರು.
ಜಿಹಾದಿಗಳ ಜೊತೆ ನಿಂತಿರೋರು ನೀವು, ಜಿಹಾದಿಗಳ ಜೊತೆ ನಿಂತಿರೋರು ನೀವು,
ನೀವು ಬ್ಯಾರರ್ ಬಗ್ಗೆ ನೀವೇನ್ ನೀವು ಕೊಲೆಗಾರರು, ನೀವು
ಅಲ್ರಿ ಸರ್, ರಮೇಶ್ ಬಾಬು ಅವರೇ,
ಜಿಹಾದಿಗಳ ಜೊತೆ ನಿಂತಿರೋರು.
ಕೊಲೆಗಾರರು, ನೀವು ಬ್ಯಾರರ್ ಬಗ್ಗೆ ಯಾಕೆ ಮಾತಾಡ್ತೀರಾ
ಜಿಹಾದಿಗಳನ್ನ ಸಪೋರ್ಟ್ ಮಾಡ್ತಕ್ಕಂಥ ಯಾವ್ದಾರ ಪಕ್ಷ ಇದೆ?
ನಾವೊಂದು ಸಿಸ್ಟಮ್ ಇಂಪ್ರೂವ್ಮೆಂಟ್ ಬಗ್ಗೆ ಮಾತಾಡ್ತಿದೀವಿ ಸರ್. ಇದು ಇಷ್ಟು
ಅದು ಕೇವಲ.
ಸರ್?
ವೈಯಕ್ತಿಕ ರಾಜಕೀಯ ದಾಳಿ ಆಗ್ಬೇಕಾ? ಒಂದು ಸಿಸ್ಟಮ್ ಇಂಪ್ರೂವ್ಮೆಂಟ್ ಬಗ್ಗೆ ಮಾತಾಡ್ತಾ ಇದ್ದೀವಿ ನಾವು.
ವೈಯಕ್ತಿಕ ಅಲ್ಲ ನೋಡಿ. ಹೌದು, ಮಾತಾಡ್ಬೇಕಾದ್ರೆ ಯಾಕೆ ಮಧ್ಯದ ಅವ್ರು ಮಾತಾಡ್ಬೇಕಾದ್ರೆ ಕೂತಿರ್ಲಿಲ್ವ ನಾನು?
ನಾರಾಯಣ ಸ್ವಾಮಿ ಅವರು, ನಾರಾಯಣ ಸ್ವಾಮಿ ಅವರು, ನಾರಾಯಣ ಸ್ವಾಮಿ ಅವರು, ಒಬ್ಬ ರೈಟ್
ತಡ್ಕೊಳಕ್ಕಾಗಲ್ಲ ಪ್ರಚ ಅವ್ರಿಗೆ ಅಂದ್ರೆ.
ಈಗ
ಆಫೀಸರು ಒಂದು ರೈಟ್ ಜಾಗದಲ್ಲಿದ್ದರೆ ಇದನ್ನೆಲ್ಲ ಸರಿ ಮಾಡ್ಬೋದು ನನ್ನ ಪ್ರಕಾರ
ನೀವು ಈಗ ಒಂದು ಹೇಳಿದ್ರಿ, ಮೋದಿಜಿಯವರು ಮೇಲೆ ಬಂದಾಗ ಕೆಳಗಡೆ ಯಾವ ರೀತಿಯಲ್ಲಿ ಚೇಂಜ್ ಆಯಿತು, ಸಿದ್ದರಾಮಯ್ಯ ಅವರು ಮೇಲೆ ಬಂದಾಗ 5 ಪಂಚ ಯೋಜನೆಗಳು ಹೇಗಾಯಿತು, ಯೋಗಿನಾಥ್ ಅವರು ಅಲ್ಲಿ ಹೋದಾಗ ಈವ್ ಟೀಸರ್ಸ್ ಹೇಗಾಯಿತು. ನೀವು ಒಂದು ಪಾಯಿಂಟನ್ನ ಅಲ್ಲಿ ಹೇಳ್ತಾ ಇದ್ದೀರಿ. ಒಂದು ವ್ಯಕ್ತಿತ್ವ ಬಂದಾದ ಮೇಲೆ ಆ ವ್ಯಕ್ತಿತ್ವದ ಒಳಹರಿವು ಕೆಳಹರಿವು ಯಾವ ರೂಪದಲ್ಲಿ ಆಗುತ್ತೆ ಅಂತ ಹೇಳಿ.
ಆಗತ್ತೆ
ಈಗ ಅಲ್ಲಿರೋವಂಥವರು ದಯಾನಂದ DG. So ಈ ವಿಚಾರದಲ್ಲಿ ಎರಡು ಪಕ್ಷಾತೀತವಾಗಿ, ಅದು BJP ಇರಲಿ, ಕಾಂಗ್ರೆಸ್ ಇರಲಿ, JDS ಇರಲಿ, ದಯಾನಂದ್ ಅವರ ಮೇಲೆ ಮಾತನಾಡುವಂಥ
ಸರ್. ಈ ಸುದ್ದಿ ಯಾಕೋ ದೊಡ್ಡದಾಗ್ತಾ ಇದೆ. 9 ಸಾವುಗಳಂತೆ, 9 ಸಾವು. I think we will have to yes
ಅದು ಯಾಕಂದರೆ ಕೆಂಪುಗೋಡೆಯಲ್ಲಿ ಪಕ್ಕದಲ್ಲೆಲ್ಲ ಕಾರ್ಗಳಿತ್ತು, ಅಲ್ಲಿ ಪಾರ್ಕ್ ಮಾಡ್ಕೊಂಡಿದ್ರು, ಅದು ಇನ್ನೂ ಜಾಸ್ತಿ ಆಗತ್ತದು, ಅದೇನು ಆಗತ್ತೆ.
yes yes ಇನ್ನೂ ಜಾಸ್ತಿ ಆಗುವ ಸಾಧ್ಯತೆ ಇದೆ.
ಸೊ
ನಾವು ಸುದ್ದಿ ಕಂಟಿನ್ಯೂ ಮಾಡ್ತೀವಿ. Thank you so much 4 ಜನರಿಗೆ. ಇದರೊಂದಿಗೆ ಇವತ್ತಿನ ಲೆಫ್ಟ್ ರೈಟ್ and centre ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.